ನಮಸ್ಕಾರ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸುಧಾ ಗೌಡ. ಹಿಂದೂಗಳ ಪವಿತ್ರ ಯಾತ್ರಾ ಸ್ಥಳವಾಗಿದ್ದಂಥ ತಿರುಮಲ ತಿರುಪತಿ ದೇವಾಲಯದ ಲಡ್ಡು ತಯಾರಿಕೆಯಲ್ಲಿ ನಕಲಿ ತುಪ್ಪ ಬಳಸಿದಂಥ ಸುದ್ದಿ ದೇಶಾದ್ಯಂತ ಒಂದು ಸಂಚಲನವನ್ನೇ ಸೃಷ್ಟಿ ಮಾಡಿತ್ತು. ದೇಶಾದ್ಯಂತ ಭಾರಿ ಸದ್ದನ್ನ ಕೂಡ ಮಾಡ್ತಾ ಇದೆ ಈಗಲೂ ಕೂಡ. ಯಾಕಂದ್ರೆ ಆ ಒಂದು ನಕಲಿ ತುಪ್ಪವನ್ನ ಬಳಸಿರುವ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೇಸ್ ದಾಖಲಾಗಿದೆ, ತನಿಖೆ ನಡೀತಾ ಇದೆ. ಯಾರು ನಕಲಿ ತುಪ್ಪವನ್ನ ಅಲ್ಲಿ ಸಪ್ಲೈ ಮಾಡ್ತಾ ಇದ್ರು ಅನ್ನೋ ಕುರಿತಾಗಿ ಸುದೀರ್ಘವಾದಂತಹ ತನಿಖೆಯನ್ನ ಮಾಡ್ತಾ ಇರುವಂಥದ್ದು. ಜೊತೆಗೆ ಸಿಬಿಐ ಈ ಒಂದು ಡೇರಿಯ ಬಂಡವಾಳವನ್ನ ಇದೀಗ ಬಯಲು ಮಾಡಿದೆ. ಅಂದ್ರೆ ಯಾವ ಒಂದು ಡೇರಿ ನಕಲಿ ತುಪ್ಪವನ್ನ ಅಲ್ಲಿ ಒಂದು ಸಪ್ಲೈ ಮಾಡ್ತಾ ಇತ್ತೋ ಆ ಒಂದು ಡೇರಿಯೊಂದರ ಬಂಡವಾಳವನ್ನ ಸಿಬಿಐ ಇದೀಗ ಬಯಲು ಮಾಡಿದೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆಂಧ್ರ ಪ್ರದೇಶದ ಉಪಮುಖ್ಯಮಂತ್ರಿಯಾಗಿರುವಂತಹ ಪವನ್ ಕಲ್ಯಾಣ್ ಅವರು ಒಂದು ಟ್ವೀಟ್ ಮಾಡಿದ್ದಾರೆ. ಏನ್ ಟ್ವೀಟ್ ಮಾಡಿದ್ದಾರೆ ಅಂದ್ರೆ, ಟ್ವೀಟ್ ಮಾಡೋದಲ್ಲದೆ ಅಸಮಾಧಾನವನ್ನ ಕೂಡ ಅವರು ವ್ಯಕ್ತಪಡಿಸಿದ್ದಾರೆ. Tirupati Laddu ಕೇವಲ ಸಿಹಿ ತಿಂಡಿಯಲ್ಲ, ಅದು ಹಿಂದೂಗಳು ತಮ್ಮ ಭಾವನೆಗಳನ್ನು ಹಂಚಿಕೊಳ್ಳುವಂತಹ ವಸ್ತು. ತಿರುಪತಿ ಪ್ರಸಾದ ಅಂದ್ರೆ ನಾವು ಕಣ್ಣಿಗೆ ಹೊತ್ಕೊಂಡು ತಿಂತೀವಿ. ಆಹಾ, ನಮಗ್ ಪ್ರಸಾದ ಸಿಕ್ಕಿದೆ ಅಂದ್ರೆ ನಮಗೆ ವೆಂಕಟೇಶ್ವರನ ಅನುಗ್ರಹ ಆಗಿದೆ ಅಂತೇಳಿ ಭಾವಿಸಿ ನಾವು ಪ್ರಸಾದವನ್ನ ಸೇವಿಸ್ತೀವಿ. ಅಂಥ ಧಾರ್ಮಿಕ ಭಾವನೆಗಳನ್ನ ಒಳಗೊಂಡಿರುವಂತಹ ಈ ತಿರುಪತಿ ಲಡ್ಡಿನ ವಿಚಾರದಲ್ಲಿ ನಡೆದಿರುವಂತಹ ಅಕ್ರಮ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪವನ್ ಕಲ್ಯಾಣ್ ಒಂದು ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ನೀವು ಹಿಂದೂಗಳ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತಂದಿದ್ದೀರಾ. ವಿಶೇಷ ತನಿಖಾ ದಳದ ವರದಿಯ ಪ್ರಕಾರ ಬೋಲೆ ಬಾಬಾ ಡೇರಿ ರೂರ್ಕಿಯಲ್ಲಿರುವ ತನ್ನ ಡೇರಿ ಸ್ಥಾವರದಲ್ಲಿ ತಾಳೆ ಎಣ್ಣೆ ಜೊತೆಗೆ ರಾಸಾಯನಿಕಗಳನ್ನ ಮಿಶ್ರಣ ಮಾಡಿ ನಕಲಿ ತುಪ್ಪವನ್ನ ತಯಾರಿಸ್ತಾ ಇತ್ತು ಅನ್ನುವಂಥ ವಿಚಾರ ಈಗ ಬೆಳಕಿಗೆ ಬಂದಿದೆ ತನಿಖೆ ಆದ ಬಳಿಕ. ವೈಷ್ಣವಿ ಮಾಲ್ ಗಂಗಾ ಮತ್ತು AR ಡೇರಿಯ ಮೂಲಕ ಅದನ್ನ TTDಗೆ ತಲುಪಿಸ್ತಾ ಇತ್ತು ಅನ್ನುವಂಥ ಅಂಶ ವರದಿಯಲ್ಲಿ ಉಲ್ಲೇಖ ಆಗಿದೆ. ಜಗತ್ತಿನ ಹಿಂದೂ ಸಮುದಾಯಕ್ಕೆ ತಿರುಮಲ ತಿರುಪತಿ ದೇವಾಲಯ ಕೇವಲ ಯಾತ್ರಾ ಸ್ಥಳ ಮಾತ್ರ ಅಲ್ಲ, ಅದೊಂದು ಆಧ್ಯಾತ್ಮಿಕ ತಾಣವೂ ಕೂಡ ಹೌದು. ಕಲಿಯುಗದ ನಿಜ ದೈವ ಅಂತಂದ್ರೆ ಅದು ತಿರುಪತಿ ವೆಂಕಟೇಶ್ವರ ಸ್ವಾಮಿ. ಕೋಟ್ಯಂತರ ಭಕ್ತರನ್ನ ಹೊಂದಿರುವಂಥ Tirupati Laddu ಪ್ರಸಾದಕ್ಕೆ ಆದಂಥ ಒಂದು ಅವಮಾನ ಇದೆಯಲ್ಲ, ಅದನ್ನು ಯಾರೂ ಕೂಡ ಸಹಿಸ್ಲಿಕ್ಕೆ ಸಾಧ್ಯ ಇಲ್ಲ. ಎಷ್ಟೋ ಜನ ಭಕ್ತರು ಪಾಪ ಅದನ್ನ ಪ್ರಸಾದ, ದೇವರ ಅನುಗ್ರಹ ಅಂತ ಹೇಳಿ ತಿಳ್ಕೊಂಡು ಅದನ್ನ ಸೇವನೆ ಮಾಡಿದ್ದಾರೆ. ಆದ್ರೆ ಅದರಲ್ಲಿರೋದು ನಕಲಿ ತುಪ್ಪ, ರಾಸಾಯನಿಕ ಮಿಶ್ರಣವಾಗಿರುವಂತಹ ನಕಲಿ ತುಪ್ಪ ಅಂತ ಹೇಳಿ ಗೊತ್ತಾದಾಗ ಆ ಭಕ್ತರಿಗೆ ಅದೆಷ್ಟು ಘಾಸಿಯಾಗಿರ್ಬೇಕಲ್ವಾ. ಹಂಗಾಗಿ ದೇವಾಲಯದ ಜಗತ್ಪ್ರಸಿದ್ಧ ಲಡ್ಡು ಕೇವಲ ಸಿಹಿ ತಿಂಡಿ ಅಲ್ಲ, ಅದೊಂದು ಧಾರ್ಮಿಕ ಭಾವನೆ. ಅದನ್ನ ನಾವು ನಮ್ಮ ಸ್ನೇಹಿತರು, ಕುಟುಂಬಸ್ಥರಿಗೆ ಮಾತ್ರ ಅಲ್ಲ, ಪರಿಚಯ ಇಲ್ಲದವರಿಗೂ ಕೂಡ ನಾವು ಹಂಚ್ತೀವಿ ಅಲ್ವಾ. ತಿರುಪತಿಗೆ ಹೋಗಿ ಬಂದ್ರೆ ಸಾಕು, ಎಲ್ಲರಿಗೂ ಪ್ರಸಾದವನ್ನ ಹಂಚ್ತೀವಿ. ಪ್ರಸಾದ ಸಿಕ್ಕರೆ ಸಾಕಪ್ಪ ಅಂತ ಹೇಳಿ ನಾವು ಕಾಯ್ಕೊಂಡು ಕೂತಿರ್ತೀವಿ. Tirupati Laddu ಅಷ್ಟು ರುಚಿಯಾಗಿರುತ್ತೆ.
ಹಂಗಾಗಿ ಆ ರುಚಿಯನ್ನ ಒಂದು ಟೈಮ್ಗೆ ಹದಗೆಡಿಸ್ಬಿಟ್ರಲ್ಲ ಅನ್ನುವಂಥ ಒಂದು ಅಸಮಾಧಾನ ಪವನ್ ಕಲ್ಯಾಣ್ ಅವ್ರಿಗಿತ್ತು. ಹಿಂದೂ ಸಮುದಾಯದಲ್ಲಿ ಸಾಮೂಹಿಕವಾಗಿ ತಿರುಪತಿ ದೇವರ ಮೇಲೆ ನಂಬಿಕೆಯನ್ನ ಇಟ್ಟಿದ್ದಾರೆ. ತಿರುಪತಿ ದೇವಾಲಯ ಅನ್ನೋದು ಭಕ್ತಿಯ ಪ್ರತೀಕ. ಪ್ರತಿ ವರ್ಷ ಸುಮಾರು 2.5 ಕೋಟಿ ಭಕ್ತರು ತಿರುಪತಿ ದೇವಾಲಯಕ್ಕೆ ಭೇಟಿ ಕೊಡ್ತಾರೆ. ಸನಾತನ ಧರ್ಮದ ಭಾವನೆಗಳು ಮತ್ತೆ ಆಚರಣೆಗಳನ್ನ ಅಪಹಾಸ್ಯ ಮಾಡಿದಾಗ ಅದು ಬರೀ ನೋವನ್ನ ತರೋದಿಲ್ಲ, ಭಕ್ತರ ನಂಬಿಕೆ ಮತ್ತು ಭಕ್ತಿಯನ್ನ ಛಿದ್ರಗೊಳಿಸುತ್ತೆ ಅಂತ ಹೇಳಿ ಪವನ್ ಕಲ್ಯಾಣ್ ಟ್ವೀಟ್ ಮೂಲಕ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಸನಾತನ ಧರ್ಮ ಅತ್ಯಂತ ಪ್ರಾಚೀನ ಮತ್ತು ವೇಗವಾಗಿ ಬೆಳೀತಾ ಇರುವಂತಹ ಧರ್ಮಗಳಲ್ಲಿ ಒಂದಾಗಿದೆ. ತಿರುಪತಿ ಅಥವಾ ಯಾವುದೇ ದೇವಾಲಯಗಳಿರ್ಬಹುದು, ಹಿಂದುತ್ವವನ್ನು ಅಪಹಾಸ್ಯ ಮಾಡುವಂತಹ ವಿದ್ಯಮಾನಗಳು ಹೆಚ್ಚಾಗ್ತಾ ಇದೆ. ಅದಕ್ಕೆ ಕಡಿವಾಣ ಬೀಳಲೇಬೇಕು. ಎಲ್ಲರ ಒಮ್ಮತದಿಂದ ಸನಾತನ ಧರ್ಮ ಪರೀಕ್ಷಣಾ ಬೋರ್ಡ್ ಸ್ಥಾಪಿಸಿರುವಂತಹ ಸಮಯ ಹತ್ತಿರ ಬಂದಿದೆ. ಅಂದ್ರೆ ಸನಾತನ ಧರ್ಮವನ್ನ ನಾವು ಉಳಿಸಬೇಕು, ರಕ್ಷಣೆ ಮಾಡಬೇಕು, ಅದಕ್ಕೆ ಚ್ಯುತಿ ಬರಬಾರ್ದು ಅಂತಂದ್ರೆ ಅದನ್ನ ರಕ್ಷಣೆ ಮಾಡೋಕೆ ಅಂತಲೇ ಒಂದು ಸನಾತನ ಧರ್ಮ ಪರೀಕ್ಷಣಾ ಬೋರ್ಡ್ ಅನ್ನೋದನ್ನ ಸ್ಥಾಪಿಸುವಂತ ಸಮಯ ಹತ್ರ ಬಂದಿದೆ. ಅದಕ್ಕಾಗಿ ನಾವು ಒತ್ತಾಯಿಸಬೇಕಾಗಿದೆ ಅಂತ ಹೇಳಿ ಪವನ್ ಕಲ್ಯಾಣ್ ಹೇಳಿದ್ದಾರೆ. ಆಮೇಲೆ ಪವನ್ ಕಲ್ಯಾಣ್ ಅವರ ಟ್ವೀಟ್ ಬಹಳಷ್ಟು ವೈರಲ್ ಆಗ್ತಾ ಇದೆ. ಸುಮಾರು ಒಂದು ಗಂಟೆಯಲ್ಲೇ 2.2 ಲಕ್ಷ ವ್ಯೂಸ್ ಅನ್ನು ಕೂಡ ಪಡ್ಕೊಂಡಿದೆ. ಜೊತೆಗೆ ನೂರಾರು ಕಾಮೆಂಟ್ಗಳು ಕೂಡ ಪವನ್ ಕಲ್ಯಾಣ್ ಅವರ ಟ್ವೀಟ್ಗೆ ಬಂದಿದೆ. ಒಂದಷ್ಟು ಜನ ಸಲಹೆಗಳನ್ನ ಕೂಡ ಕೊಟ್ಟಿದ್ದಾರೆ. ಹೀಗೆ ನೀವು ಬೇರೆ ಬೇರೆ ಕಡೆಗಳಿಂದ ಲಡ್ಡು ತಯಾರಿಕೆಗಾಗಿ ತುಪ್ಪಕ್ಕೆ ನೀವು ಬೇಡಿಕೆ ಇಡೋದ್ರ ಬದಲು TTDಗೆ ಬೃಹತ್ ಗೋಶಾಲೆಯನ್ನ ನಿರ್ಮಾಣ ಮಾಡಿ ಅಲ್ಲೇ ನೀವು ತುಪ್ಪವನ್ನ ತಯಾರು ಮಾಡುವಂಥ ವ್ಯವಸ್ಥೆಯನ್ನು ಯಾಕೆ ಮಾಡ್ಕೊಳ್ಬಾರ್ದು, ಆಗ ಇಂಥ ಅಕ್ರಮಗಳು ನಡೆಯೋದಿಲ್ಲ ಅಲ್ವಾ ಅನ್ನುವಂಥ ಒಂದಷ್ಟು ಸಲಹೆಗಳನ್ನ ಕೊಟ್ಟಿದ್ದಾರೆ. ಅವರ ಟ್ವೀಟ್ಗೆ ಈಗ ಹೇಗೆ ಪ್ರತಿಕ್ರಿಯೆ ಕೊಡ್ತಾರೆ ಪವನ್ ಕಲ್ಯಾಣ್ ಅನ್ನೋದನ್ನ ಕೂಡ ನಾವು ಕಾದು ನೋಡಬೇಕು. ಆಮೇಲೆ ಬೋಲೆ ಬಾಬಾ ಆರ್ಗ್ಯಾನಿಕ್ ಎನ್ನುವ ಹೆಸರಿನ ಡೇರಿ 2019ರಿಂದ 2024ರ ಅವಧಿಯಲ್ಲಿ ಒಂದೇ ಒಂದು ಹನಿ ಹಾಲು ಅಥವಾ ಬೆಣ್ಣೆಯನ್ನ ಪಡೆಯದಿದ್ರೂ 68 ಲಕ್ಷ ಕೆಜಿ ತುಪ್ಪವನ್ನ TTDಗೆ ಸರಬರಾಜು ಮಾಡಿತ್ತು. ಅಂದ್ರೆ ಲೆಕ್ಕ ಹಾಕಿ ಎಷ್ಟು ಕೆಮಿಕಲ್ ಅನ್ನ ಯೂಸ್ ಮಾಡಿ ತುಪ್ಪ ತಯಾರು ಮಾಡಿದ್ರು ಅಂತ ಹೇಳಿ. ತಿರುಪತಿ ಲಡ್ಡು ಕಲಬೆರಕೆ ಪ್ರಕರಣದ ತನಿಖೆ ನಡೆಸ್ತಾ ಇರೋದು CBI ಈಗ ಈ ಮಾಹಿತಿಯನ್ನ ಬಹಿರಂಗಪಡಿಸಿದೆ. ಈಗ ಆ ಡೇರಿಗಳ ಮೇಲೆ ಕ್ರಮ ತೆಗೆದುಕೊಳ್ಳಲಾಗಿದೆ. ಅದರ ಜೊತೆಗೆ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ನಮ್ಮ ಕರ್ನಾಟಕದ KMF ನಿಂದಲೇ ತಿರುಪತಿಗೆ ಲಡ್ಡು ಅಂದ್ರೆ ತುಪ್ಪ ಹೋಗ್ಬೇಕು ಲಡ್ಡು ತಯಾರಿಕೆಗೆ ಅನ್ನುವಂಥದ್ದು ಕೂಡ ಒಂದು ಕಾಂಟ್ರಾಕ್ಟ್ ಆಗೋಗ್ಬಿಟ್ಟಿದೆ. ಬೇರೆ ಯಾವ ತುಪ್ಪವೂ ಬೇಡ ನಮ್ಗೆ, ಕರ್ನಾಟಕದ KMF Nandini ತುಪ್ಪವೇ ಬೇಕು ಅಂತ ಹೇಳಿ ತಿರುಪತಿ ಈಗ ನಮ್ಮ ತುಪ್ಪವನ್ನ ತರಿಸ್ಕೊಳ್ತಾ ಇದೆ. ಸೊ ಮುಂದಿನ ದಿನಗಳಲ್ಲಿ ತಿರುಪತಿಯಲ್ಲೇ ಗೋಶಾಲೆಯನ್ನ ನಿರ್ಮಾಣ ಮಾಡೋದ್ರ ಮುಖಾಂತರ ನಂದಿನಿ ತುಪ್ಪವನ್ನ ಖುದ್ದು ಅವರೇ ತಯಾರಿಸಿ ತಿರುಪತಿ ಲಡ್ಡನ್ನ ತಯಾರು ಮಾಡೋದು ಒಳಿತು ಅನ್ನುವಂಥ ಒಂದು ಸಲಹೆಯನ್ನ ಹೇಗೆ ಅಂದ್ರೆ TTD ತೆಗೆದುಕೊಳ್ಳುತ್ತೆ ಅನ್ನೋದನ್ನ ನಾವು ಕಾದ್ ನೋಡೋಣ.